ನಮ್ಮ ಮಧ್ಯಪ್ರದೇಶ ಪ್ರವಾಸದ ಮೂರನೇ ದಿನ ಅಂದರೆ ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೊಂದರಂದು ನಾವು ಉಳ್ಕೊಂಡಿದ್ದ ಹೋಟೆಲ್ ಚೆರಿ ಸ್ಟೇಸ್ ಎಂಬಲ್ಲಿಂದ, ಅಂದರೆ ಅದು ಇಂದೋರ್ನಲ್ಲಿ, ಅಲ್ಲಿಂದ ಹೊರಟು ಅವತ್ತು ನಾವು ಭೋಪಾಲಿಗೆ ಪ್ರಯಾಣಿಸಬೇಕಿತ್ತು. ಹೋಗುವಾಗ ದಾರಿನಲ್ಲಿ ಖಜರಾನ ಗಣಪತಿ ಎಂಬ ಒಂದು ದೇವಸ್ಥಾನ ಅಲ್ಲಿಗೂ ಭೇಟಿ ಕೊಟ್ಟೆವು. ಈ ಬಗ್ಗೆ ವಿವರವನ್ನು ಹಾಗೂ ಬಸ್ಸಿನಲ್ಲಿ ನಡೆದ ನಮ್ಮ ಕಾಲಕ್ಷೇಪ ಇತ್ಯಾದಿಗಳನ್ನು ಈ ವಿಡಿಯೋದಲ್ಲಿ ನೀವು ನೋಡಬಹುದು.
ಸ್ವಲ್ಪ ಬ್ಯಾಂಗ್ಳೂರ್ ಟೈಪ್ ಇದೆ ನೋಡಿ. ನೋಡಿದ್ರೆ ನಿಮ್ಗೆ ಮೇನ್ ಸಿಟಿ ಎಲ್ಲ ನೋಡಿದ್ರೆ ದೊಡ್ಡ ಊರು, ಅರೌಂಡ್ ಫಿಫ್ಟಿ ಲ್ಯಾಕ್ಸ್ ಇದೆ ಪಾಪ್ಯುಲೇಷನ್. ಡೆವಲಪ್ಮೆಂಟ್ ಆಗಿ ಡೆವಲಪ್ ಆಗಿದೆ ತುಂಬಾನೇ.
Indore.
ಸೊ ಇಲ್ಲಿ ನಾವಿವಾಗ ಒಂದು ಗಣೇಶ ದೇವಸ್ಥಾನ ಇದೆ, Khajrana ganesh, ಶಬ್ದ ಗಣೇಶ, ಗಂಟೆ ಗಣ ಗಣಪತಿ ಅಂತ ಎಲ್ಲ ಕರೀತಾರಲ್ಲ, ಅಥವಾ ಸೊ ಬೇರೆ ಬೇರೆ ಗಣಪತಿಗೆ ಪಂಚಮುಖಿ ಆಂಜನೇಯ ಹಿಂಗೇನೆ. ಸೊ ಇಲ್ಲಿ Khajrana ganesh ಅಂದ್ರೆ ಶಬ್ದ ಗಣೇಶ ಅಂತೇಳಿ. ಸೊ ಇದು ಆಕ್ಚುಲಿ ಅಹಲ್ಯಾಬಾಯಿ ಹೋಳ್ಕರ್ ಟೈಮಲ್ಲಿ ಆಗಿರುವಂತದ್ದು, ಸಾವಿರದ ಏಳ್ನೂರ ಮೂವತ್ತೈದರಲ್ಲಿ ಆಗಿರುವಂತಹ ದೇವಸ್ಥಾನ. ಚೆನ್ನಾಗಿದೆ, ಇದರಲ್ಲಿ ಸ್ವಲ್ಪ ದೊಡ್ಡ ಟೆಂಪಲ್ ಇದು. ಸೊ ಅಲ್ಲಿ ಸಾಧಾರಣ ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಕಾಗುತ್ತೆ. ಅದಲ್ಲದೆ ಸುತ್ತ ಚಿಕ್ಕ ಪುಟ್ಟ ಟೆಂಪಲ್ಗಳು ಬಹಳಷ್ಟಿವೆ. ಪ್ಲಸ್ ಒಂದು ಶಿರಡಿ ಸಾಯಿಬಾಬಾನ ಮಂದಿರನೂ ಇದೆ ಒಳಗಡೆನೆ. ಇವಿಷ್ಟನ್ನ ನೋಡ್ಕೊಂಡು ನಾವ್ ಇಲ್ಲಿಂದ ವಯಾ ಭೋಪಾಲ್ ಸಾಂಚಿಗೆ ಹೋಗ್ತೀವಿ.
ಮಧ್ಯಪ್ರದೇಶದ ಸ್ಪೆಷಲ್ ತಿಂಡಿ ಏನು ಅಂತ ಕೇಳಿದಾಗ ಗಜಕ್ ಅಂತ ಒಂದು ಸ್ವೀಟ್ ಇದೆ ಅಂತ ಗೊತ್ತಾಯಿತು. ಹಾಗೆ ಅವಕಾಶ ಇದ್ದಲ್ಲಿ ಅಂಗಡಿಗೆ ಹೋಗುವಂಥ ಸಂದರ್ಭದಲ್ಲಿ ಗಜಕ್ ಇದೆಯಾ ಅಂತ ಕೇಳ್ತಾ ಇದ್ದೆ. ನಾವು ಹೋಗಿದ್ದ ಟೆಂಪಲ್ ಎದುರುಗಡೆ ಒಂದು ಕಡೆ ಈ ಥರ ಅಚ್ಚುಕಟ್ಟಾಗಿ ಜೋಡಿಸಿತ್ತು. ಇದೇನಂತ ಕೇಳಿದಾಗ ಗಜಕ್ ಅಂತ ಹೇಳಿದರು. ಸರಿ, ನಾವು ಸ್ವಲ್ಪ ಕೆಲವು ಮಂದಿ ಅದನ್ನು ಪರ್ಚೇಸ್ ಮಾಡಿದ್ವಿ. ಎಳ್ಳನ್ನು ಹುರಿದು ತರಿತರಿಯಾಗಿ ರುಬ್ಬಿ ಸಕ್ಕರೆ ಪಕ್ಕ ಅಥವಾ ಬೆಲ್ಲದ ಪಕ್ಕಕ್ಕೆ ಹಾಕಿದಂತಹ ತಿನಿಸು ಅದು ಚೆನ್ನಾಗಿತ್ತು. ಮತ್ತು ಮಾಮೂಲಿ ಎಳ್ಳುಂಡೆ ಅಷ್ಟು ಗಟ್ಟಿಯಾಗಿರಲಿಲ್ಲ.
ಲೀ ನಾರಾಯಣ ನಾರಾಯಣ ನಾರಾಯಣ.
ಅಂತ್ಯಾಕ್ಷರಿ.
ಸರಿಯಾದ ಅಂತಾಕ್ಷರಿ ಬಂತಿ, ಅದು ಅರ್ಧಂಬರ್ಧ.
ನಿನ್ನ ನೀನು ಮರೆತರೇನು ಸುಖವಿದೆ, ತನ್ನತನವ ತೊರೆದರೇನು ಸೊಗಸಿದೆ. ನಿನ್ನ ನೀನು ಮರೆತರೇನು ಸುಖವಿದೆ,
ತನ್ನ
ಗಾಳಿ ತನ್ನ ಚಲನೆಯನ್ನು ಮರೆಯುವುದೇ, ಬೆಳ್ಳಿ ಮೋಡ ತೇಲದೆ ನಿಲ್ಲುವುದೇ, ತಾರೆ ಮಿನುಗದಿರುವುದೇ, ಮಿಂಚು ಹೊಳೆಯದಿರುವುದೇ, ತಾರೆ ಮಿನುಗದಿರುವುದೇ, ಮಿಂಚು ಹೊಳೆಯದಿರುವುದೇ, ನದಿಯು ಕಡಲ ಸೇರ ಮರೆಯುವುದೇ.
ದಾ ದಾ ದಾ.
ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ, ಬೀಸುಗಾಳಿ.
ರಾಮ ರಾಮ ಜಯ ಸೀತಾರಾಮ, ರಾಮ ರಾಮ ಜಯ ರಾಜ ರಾಮ, ರಾಮ ರಾಮ ಜಯ ಸೀತಾರಾಮ, ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ. ಮಾಮಿ ಇರದ ಸಮ್ಮನ ಮೆಲ್ಲ ಲಕ್ಕೆಲ ಮೆಲ್ಲ ಲಕ್ಕೆಲ ಅಡಿದ ಕೋಣೆ ಪೊಗ್ಗೆಲ, ಮೆಲ್ಲ ಲಕ್ಕೆಲ ಅಡಿದ ಕೋಣೆ ಪೊಗ್ಗೆಲ, ಮೂಲಟೊತ್ತಿ ಮಲ್ಲ ಕರಕ ಮೂಲಟೊತ್ತಿ ಮಲ್ಲ ಕರಕ ಬಾಯಿ ಪಾಡ್ಯಲ, ಒವ್ವಾರೆ ಕಮ್ಮೆನೋ ಮಾಮಿ ಇರದ ಸಮ್ಮನೋ, ಒವ್ವಾರೆ ಕಮ್ಮೆನೋ
ಮಾಮಿ ಇಲ್ದ ಸಮ್ಮನ.
ಕರಳನ ರೆಂಡಿಯೇ ಓಡು ಕೆಕ್ಕಿಡಾಡಿಗೆ, ಕರಳನ ರೆಂಡಿಯೇ ಓಡು ಕೆಕ್ಕಿಡಾಡಿಗೆ, ಒವ್ವಾರೆ ಕಮ್ಮನೋ ಮಾಮಿ ಇರದ ಸಮ್ಮನೋ, ಒವ್ವಾರೆ ಕಮ್ಮನೋ ಮಾಮಿ ಇರದ ಸಮ್ಮನೋ.
ಪಕ್ಕದಲದ ಪುಚ್ಚೆ ಪಣದ ಮಾಮಿಲಕ್ಕೆರು, ಪಕ್ಕದಲದ ಪುಚ್ಚೆ ಪಣದ ಮಾಮಿಲಕ್ಕೆರು, ಮೂಲಟತ್ತಿ ಮಲ್ಲ ದೋಂಟಿ ಬಿಗಿತ ಪತ್ತಿರು, ಮೂಲಟತ್ತಿ ಮಲ್ಲ ದೋಂಟಿ ಬಿಗಿತ ಪತ್ತಿರು. ಪೆತ್ತ ಲೆಕ್ಕ ಕೇನ್ಬಾರೋ ಏಕ್ ದೋನ್ ತೀನ್ ಚಾರ್ ಏಳು ಅಂಡ ತಿನ್ಬಾರೋ ಹೂವಾರೆ ಕಮ್ಮ.